ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಂ ಗಣಪತೇ ನಮಃ. ಶ್ರೀ ಗುರು ಸಚ್ಚಿದಾನಂದ ಪರಬ್ರಹ್ಮಣೇ ನಮಃ. ಶ್ರೀ ಜಗನ್ಮಾತೆ ನಮಃ. ಇಂದಿನಿಂದ ಪ್ರತಿ ದಿವಸ ಒಂದು ಹತ್ತು ನಿಮಿಷಗಳ ಕಾಲ ದೇವಿ ಮಹಾತ್ಮೆಯ ಗ್ರಂಥದ ಒಂದೊಂದು ಪದ್ಯದ ಅರ್ಥವನ್ನು ಹೇಳಬೇಕು ಅಂತ ಸಂಕಲ್ಪ ಆಗಿದೆ. ಸಾಕಷ್ಟು ದೇವಿ ಮಹಾತ್ಮೆ ಕಥೆಗಳಲ್ಲಿ ನಾವು ವರ್ಷಕ್ಕೊಂದ್ಸಲಿ ಮಾತ್ರ ಕೇಳ್ತೀವಿ, ದಸರಾ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲಿ. ಅಲ್ಲಿ ಏನಾಗ್ತದೆ, ಕೇವಲ ಹದಿನೆಂಟು ದಿವ ಒಂಬತ್ತು ದಿವಸ ಇರ್ತದೆ, ಹದಿನೆಂಟು ಅಧ್ಯಾಯ ಇದೆ. ಅದು ಮುಗಿಸೋದು ಬಹಳಷ್ಟು ಕಷ್ಟ. ಅದ್ರಾಗ ಎಷ್ಟೋ ಒಂದಷ್ಟು ಬಂದಿದ್ದನ್ನ ಕಥಾಭಾಗ ಮಾತ್ರ ಅರ್ಥ ಮಾಡಿಕೊಂಡು ಮುಂದಕ್ಕೆ ಹೊರಡತಕ್ಕಂಥದ್ದು ಈಗಿನ ಸಂಪ್ರದಾಯ ಆಗಿದೆ. ದೇವಿಯ ಮಹಾತ್ಮೆ ಗ್ರಂಥದ ಉದ್ದೇಶ, ಅದರ ಒಂದು ಸಾರ ಏನು ಅನ್ನುವಂಥದ್ದು ನಿಖರವಾಗಿ ಯಾರಿಗೂ ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನಿಸ್ತದೆ. ತಿಳಿದಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ಅದರ ಆಚರಣೆ ಮಾತ್ರ ಹೇಗಿದೆ ಅಂದರೆ, ವರ್ಷಕ್ಕೊಂದ್ಸಲಿ ಬಂತು ಅಂದರೆ ದೇವಿ ಪಾರಾಯಣ ಮಾಡಬೇಕು ಅನ್ನುವಂಥ ಒಂದು ಸ್ಥಿತಿಯಲ್ಲಿ ನಾವು ಇವತ್ತು ನೋಡ್ತಾ ಇದ್ದೇವೆ. ಆ ದೇವಿ ಪಾರಾಯಣ ಮಾಡೋರು ಕೂಡ ಅವರಿಗೆ ತಿಳಿದ ಹಾಗೆ ತಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳ್ತಕ್ಕಂಥದ್ದು ಇರ್ತದೆ. ವಿಶೇಷ ಅರ್ಥಗಳನ್ನು ಎಲ್ಲಿಯೂ ಕೂಡ ನಾವು ಕಾಣಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತದೆ. ಹಾಗಾಗಿ ನಾನು ಇಲ್ಲಿವರೆಗೂ ಗ್ರಹಿಸಿರ್ತಕ್ಕಂಥ ಹಿರಿಯರಿಂದ, ಮಹಾತ್ಮರಿಂದ, ಗುರುಗಳಿಂದ, ಅನೇಕ ಸಜ್ಜನರಿಂದ, ಗ್ರಂಥಗಳಿಂದ ಅವಲೋಕಿಸ್ತಕ್ಕಂಥ ಒಂದು ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ದಿವಸ ಒಂದು ಪದ್ಯವನ್ನು ಈ ದೇವಿ ಮಹಾತ್ಮೆ ಬಗ್ಗೆ ವಿಚಾರ ಮಾಡೋಣ. ಒಂದು ಹತ್ತು ನಿಮಿಷಗಳ ಕಾಲ ಮಾತ್ರ ಡೈಲಿ ಒಂದು ಪದ್ಯ ಅಂದರೆ ಒಂದು ನಿಧಾನಕ್ಕೆ ಎಲ್ಲ ಪದ್ಯಗಳು ಕೂಡ ನಮಗೆ ಅದರ ಸಾರಾಂಶ ನಮಗೆ ಗೊತ್ತಾಗಲಿಕ್ಕೆ ಸಾಧ್ಯ ಆಗ್ತದೆ, ಅದರ ವಿಶೇಷ ಕೂಡ ಗೊತ್ತಾಗಲಿಕ್ಕೆ ಸಾಧ್ಯ ಆಗ್ತದೆ.
ಹಾಗಾಗಿ ಈ ದೇವಿ ಮಹಾತ್ಮೆ ಪ್ರಾರಂಭಕ್ಕಿಂತ ಮುಂಚೆ ದೇವಿ ಮಹಾತ್ಮೆ ಗ್ರಂಥ ಎಲ್ಲಿಂದ ಬಂತು, ಇದರ ಮೂಲ ಎಲ್ಲಿದು ಅಂಥೇಳಿ ತಿಳ್ಕೊಂಡು, ಅದಕ್ಕೆ ಹೆಸರಿಗೆ ಕಾರಣ ಏನು ಅನ್ನುವಂಥದ್ದನ್ನು ತಿಳ್ಕೊಂಡು ನಾವು ಮುಂದೆ ಹೊರೆಯೋಣ. ಮೂಲ ಇದು ಮಾರ್ಕಂಡೇಯ ಪುರಾಣದಿಂದ ಬಂದಿರತಕ್ಕಂಥದ್ದು. ಇದು ವೇದವ್ಯಾಸರು ರಚಿಸ್ತಕ್ಕಂಥ ಪುರಾಣಗಳಲ್ಲಿ ಮಾರ್ಕಂಡೇಯ ಪುರಾಣ ಒಂದು. ಆ ಮಾರ್ಕಂಡೇಯ ಪುರಾಣದಲ್ಲಿ ಈ ಒಂದು ದೇವಿ ಮಹಾತ್ಮೆ ಅಂದರೆ ದೇವಿ ಸಪ್ತಶತಿ ಅಂತ ಇದೆ. ಆ ಸಪ್ತಶತಿನೇ ಅಲ್ಲಿ ಮಾರ್ಕಂಡೇಯ ಮುನಿಗಳು ನಮ್ಮ ಕೌಷ್ಟಿಕಿಯವರಿಗೆ, ರಾಜರಿಗೆ ಹೇಳಿ ಅವರ ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ಕೌಷ್ಟಿಕಿಗೆ ಈ ದೇವಿ ಮಹಾತ್ಮೆಯನ್ನು, ದೇವಿಯ ಒಂದು ವೈಭವವನ್ನು, ಶ್ರೇಷ್ಠತೆಯನ್ನು, ಉಪಾಸನ ಪದ್ಧತಿಗಳನ್ನು ಹೇಳಿಕೊಂಡು ಅದರ ಮೂಲಕ ತಮ್ಮ ಕಷ್ಟಗಳನ್ನೆಲ್ಲವನ್ನು ಕೂಡ ಪರಿಹಾರ ಮಾಡಿಕೊಳ್ಳುವಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಇದು ಮೂಲ ಮಾರ್ಕಂಡೇಯ ಪುರಾಣದಿಂದ ಬಂದಿರತಕ್ಕಂಥದ್ದು. ಅದು ಸಂಸ್ಕೃತದಲ್ಲಿದೆ. ದೇವಿ ಸಪ್ತಶತಿ ಅಂತ ಅದಕ್ಕೆ ಹೆಚ್ಚು ಹೆಸರಿದೆ. ಆ ದೇವಿ ಸಪ್ತಶತಿಯನ್ನು ಎಲ್ಲರಿಗೂ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ ಅಂಥೇಳಿ ಆ ಜಗನ್ಮಾತೆಯ ಕೃಪೆಯಿಂದ ಸಚ್ಚಿದಾನಂದರ ಅವತಾರವಾಗ ಆ ಜಗನ್ಮಾತೆಯ ಅವತರಿಸಿ ಸಾಕ್ಷಾತ್ಕಾರಗೊಂಡಿರ್ತಕ್ಕಂಥ ಸಚ್ಚಿದಾನಂದ ಅವಧೂತರು ದೇವಿ ಮಹಾತ್ಮೆಯನ್ನು ಕನ್ನಡದಲ್ಲಿ ಸುಲಭವಾಗಿ ಅರ್ಥವಾಗುವಂತೆ, ಸಾಮಾನ್ಯರಿಗೂ ಅರ್ಥವಾಗುವಂತೆ ಅದನ್ನು ಬಿಡಿಸಿ ಹದಿನೆಂಟು ಅಧ್ಯಾಯಗಳ ಮೂಲಕ ನಮಗೆ ಕೊಟ್ಟಿದ್ದಾರೆ. ಇದು ಕರ್ನಾಟಕದ ಎಲ್ಲೆಡೆ ಕೂಡ, ಕನ್ನಡ ಜನತೆಗೆ ಎಲ್ಲೆಡೆ ಕೂಡ ಪ್ರಚಲಿತ ಆಗಿರ್ತಕ್ಕಂಥದ್ದು ಈ ಒಂದು ದೇವಿ ಮಹಾತ್ಮೆ ಗ್ರಂಥ. ಇಲ್ಲಿ ನೋಡ್ತೇವೆ, ದೇವಿ ಮಹಾತ್ಮೆ ಗ್ರಂಥ ಅಂತಿದ್ದೀವಿ. ಇದು ದೇವಿ ಮಹಾತ್ಮೆ. ಯಾವ ದೇವಿ ಮಹಾತ್ಮೆ? ಇದು ಶ್ರೀದೇವಿ ಮಹಾತ್ಮೆ ಗ್ರಂಥ. ಶ್ರೀದೇವಿ ಅಂದ್ರೇನು? ಶ್ರೀ ಅಂದರೆ ಲಕ್ಷ್ಮಿ, ಶ್ರೀ ಅಂದರೆ ಸರಸ್ವತಿ, ಶ್ರೀ ಅಂದರೆ ಪಾರ್ವತಿ. ಶ್ರೀ ಅಂದರೆ ಮೂರು ಅರ್ಥಗಳು ಬರ್ತಕ್ಕಂಥದ್ದು. ಇಲ್ಲಿ ಕಾಳಿಕಾ ದೇವಿದ, ರಾಜರಾಜೇಶ್ವರಿ ದೇವಿದ, ದುರ್ಗಾ ದೇವಿದ, ಸರಸ್ವತಿ ದೇವಿದ, ಅನೇಕ ಕಮಲಾತ್ಮಿಕಾ ದೇವಿದ, ಹೀಗೆ ಅನಂತ ದೇವಿ. ಆದರೆ ಇಲ್ಲಿ ಯಾವ ದೇವಿದು ಅಂತ ಹೇಳಿಲ್ಲ, ದೇವಿ ಅಷ್ಟೇ ಹೇಳಿದೆ. ಶ್ರೀದೇವಿ ಅಂದರೆ ಎಲ್ಲ ದೇವತೆಗಳು ಇರ್ತಕ್ಕಂಥದ್ದು ಅಂತ, ಅದಕ್ಕೋಸ್ಕರ ಶ್ರೀದೇವಿ ಮಹಾತ್ಮೆ ಅಂತ ಕರೀತಾರೆ.
ಸಪ್ತಶತಿ ಯಾಕಂದರೆ ಏಳ್ನೂರು ಶ್ಲೋಕಗಳಿರೋದ್ರಿಂದ ಸಪ್ತಶತಿ ಅಂಥೇಳಿ ಕರೆದಿದ್ದಾರೆ ಆ ದೇವಿ ಮಹಾತ್ಮೆಯನ್ನು. ಹಾಗಾಗಿ ಇದು ದೇವಿ ಮಹಾತ್ಮೆ. ಈ ಇದರಿಂದ ಪ್ರಯೋಜನ ಏನು? ಯಾಕಂದರೆ ಪ್ರಯೋಜನ ಇಲ್ಲದೆ ನಾವು ಯಾವುದನ್ನು ನಾವು ಮಾಡೋದಿಲ್ಲ. ಚಿಕ್ಕ ಮಗು ಆದರೂ ಕೂಡ ಸ್ಕೂಲ್ಗೆ ಹೋಗಬೇಕಾದ್ರೆ ಒಂದು ಚಾಕ್ಲೇಟ್ಗೋಸ್ಕರ ಸ್ಕೂಲ್ಗೆ ಹೋಗ್ತದೆ. ವಿದ್ಯೆ ಎರಡನೇದು, ಚಾಕ್ಲೇಟ್ಗೋಸ್ಕರ ಸ್ಕೂಲ್ಗೆ ಹೋಗ್ತದೆ, ಒಂದು ಚಾಕ್ಲೇಟ್ ಬೇಕು. ಹಾಗೆ ಇಲ್ಲಿ ನಮಗೆ ದುಃಖ ಪರಿಹಾರ ಆಗಬೇಕು, ಕಷ್ಟಗಳು ದೂರ ಆಗಬೇಕು ಅಂಥೇಳಿ ನಾವು ಮೇಲ್ನೋಟಕ್ಕೆ ದೇವಿ ಮಹಾತ್ಮೆಯ ದೇವರನ್ನು ಒಂದು ಸ್ತುತಿ ಮಾಡ್ತಕ್ಕಂಥದ್ದು ರೂಢಿಯಲ್ಲಿ ಮಾಡಿದ್ದಾರೆ ಹಿರಿಯರೆಲ್ಲರೂ ಕೂಡ. ಈ ದೇವಿ ಮಹಾತ್ಮೆ ಕೂಡ ಏನಾಗ ಸಂಕಟ ಪರಿಹಾರ ಆಗುತ್ತೆ, ಎಲ್ಲ ಕಷ್ಟ ನಿವಾರಣೆ ಆಗುತ್ತೆ ಅನ್ನೋದು ಒಂದು ಉದ್ದೇಶದಿಂದ ಪ್ರತಿಯೊಬ್ಬರು ಕೂಡ ಸಾಕಷ್ಟು ಜನ ನಿತ್ಯ ಕೂಡ ಪಾರಾಯಣ ಮಾಡ್ತಕ್ಕಂಥವರಿದ್ದಾರೆ. ಅದು ಹೇಗೆ ಅದು ಅರ್ಥ ಸಹಿತ ಮಾಡಿದರೆ ಅದಕ್ಕೆ ಹೆಚ್ಚು ಬಲ ಇರ್ತದೆ. ಅರ್ಥ ಇಲ್ದಂಗೆ ಮಾಡೋದಕ್ಕೂ ಅರ್ಥ ಸಹಿತವಾದಕ್ಕೂ ಅದಕ್ಕೊಂದು ವಿಶೇಷವಾದ ಒಂದು ಮೆರುಗಾಗ್ತದೆ. ಆ ಚೈತನ್ಯ ನಮ್ಮಲ್ಲಿ ತುಂಬಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಅದನ್ನು ಸಂಪೂರ್ಣ ಅರ್ಥವನ್ನು ತಿಳಿದುಕೊಳ್ಳೋದು ಮೂಲ ಉದ್ದೇಶ. ಅದನ್ನು ತಿಳ್ಕೊಳ್ಳೋ ಮೂಲಕ ಕೇವಲ ಕಷ್ಟ ಕಾರ್ಪಣ್ಯಗಳು ದೂರ ಆಗುವುದಲ್ಲದೆ ಪರಮ ಪ್ರಯೋಜನಕಾರವಾಗಿರ್ತಕ್ಕಂಥ ಕಾರ್ಯ ಆಗಿರ್ತಕ್ಕಂಥ ಏನು ಮಾನವ ಜನ್ಮ ಸಾರ್ಥಕತೆ ಅಂದರೆ ಮೋಕ್ಷ, ಮೋಕ್ಷವೂ ಕೂಡ ಆ ಜ್ಞಾನವೂ ಕೂಡ ಉಂಟಾಗಿ ಎಲ್ಲರನ್ನೂ ಕೂಡ ಮೋಕ್ಷದ ಕಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಅವಧೂತರು ಸಾಕಷ್ಟು ಅವರ ಒಂದು ತಪಶಕ್ತಿಯನ್ನು ಧಾರೆ ಎರೆದು ಸರಳ ಕನ್ನಡದಲ್ಲಿ ಈ ದೇವಿ ಮಹಾತ್ಮೆಯನ್ನು ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಇದನ್ನು ಒಂದೊಂದು ಪದ್ಯವನ್ನು ನಾಳೆಯಿಂದ ನೋಡ್ಕೊಳ್ತಾ ಹೋಗೋಣ. ಹರಿ ಓಂ ತತ್ಸತ್. ನಮಸ್ಕಾರ.